ಲಂಚದ ಹಣವನ್ನ ಸ್ವೀಕರಿಸುವಾಗ ಹೊಸಪೇಟೆ ಲೋಕಾಯುಕ್ತರ ಬಲೆಗೆ ಸಿಕ್ಕಿಬಿದ್ದ ಜೆಸ್ಕಾಂ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರ ಹುಸೇನ್ ಸಾಬ್. ದೂರುದಾರರಾದ ಗವಿಸಿದ್ದಯ್ಯ ಹಿರೇಮಠರಿವರಿಗೆ ಸಂಬಂಧಿಸಿದ ಕಾರನ್ನ ಎಚ್ ಬಿ ಹಳ್ಳಿ ಜೆಸ್ಕಾಂ ಇಲಾಖೆಗೆ ಮಾಸಿಕ ಬಾಡಿಗೆ ರೂಪದಲ್ಲಿ ಪಡೆದುಕೊಳ್ಳಲು ಆದೇಶವನ್ನ ನೀಡುವ ಸಲುವಾಗಿ ಹತ್ತು ಸಾವಿರ ಲಂಚದ ಹಣವನ್ನ ಸ್ವೀಕರಿಸುವಾಗ ಹೊಸಪೇಟೆ ತಾಲೂಕ್ ಲೋಕಾಯುಕ್ತರ ಬಲೆಗೆ ಬಿದ್ದ ಎಚ್ ಬಿ ಹಳ್ಳಿಯ ಕಾರ್ಯನಿರ್ವಾಹಕ ಅಭಿಯಂತರರು. ಹೊಸಪೇಟೆ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫಿರ್ಯಾದಿ ಗವಿಸಿದ್ದಯ್ಯ ಹಿರೇಮಠರವರು ಠಾಣೆಗೆ ಹಾಜರಾಗಿ ನೀಡಿದ ಲಿಖಿತ ದೂರಿನ ಸಾರಾಂಶವೇನೆಂದರೆ, ಫಿರ್ಯಾದಿದಾರರು ತಮ್ಮ ಬೋರ್ಡ್ ಫೋರ್ಡ್ ಫಿಗೋ ಕಾರನ್ನ ಮಾಸಿಕ ಬಾಡಿಗೆ ರೂಪದಲ್ಲಿ ಮದಕರಿ ಟೂರ್ಸ್ ಮತ್ತು ಟ್ರಾವೆಲ್ಸ್, ಹೊಳೆ ಮುದ್ಲಾಪುರ ಗ್ರಾಮ, ಕೊಪ್ಪಳ ಜಿಲ್ಲೆ ಖಾಸಗಿ ಏಜೆನ್ಸಿ ಮೂಲಕ ಇಇ ಜೆಸ್ಕಾಂ ಹಗರಿಬೊಮ್ಮನಹಳ್ಳಿಯವರ ಕಚೇರಿಗೆ ಕಳೆದ ಮೂರು ವರ್ಷಗಳಿಂದ ನೀಡುತ್ತಾ ಬಂದಿದ್ದು, ಸದರಿ ಕಾರನ ಒಪ್ಪಂದದ ಅವಧಿಯು ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗಿದ ಕಾರಣ ಮರಳಿ ತಮ್ಮ ಕಾರನ್ನ ಮಾಸಿಕ ಬಾಡಿಗೆ ಆಧಾರದ ಮೇಲೆ ಮುಂದುವರಿಸುವ ಸಲುವಾಗಿ ಫಿರ್ಯಾದಿದಾರರು ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮದಕರಿ ಟೂರ್ಸ್ ಮತ್ತು ಟ್ರಾವೆಲ್ಸ್, ಹೊಳೆ ಮುದ್ಲಾಪುರ ಗ್ರಾಮ, ಕೊಪ್ಪಳ ಜಿಲ್ಲೆಯ ಖಾಸಗಿ ಏಜೆನ್ಸಿ ಮೂಲಕ ಮರಳಿ ಇಇ ಜೆಸ್ಕಾಂ ಹಗರಿಬೊಮ್ಮನಹಳ್ಳಿ ಅವರಿಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಸದರಿ ಕಾರನ್ನ ಮಾಸಿಗೆ ಬಾಡಿಗೆ ರೂಪದಲ್ಲಿ ಪಡೆದುಕೊಳ್ಳಲು ಆದೇಶವನ್ನು ನೀಡುವಂತೆ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫಿರ್ಯಾದಿದಾರರು ಹುಸೇನ್ ಸಾಬ್ ಇಇ ಜೆಸ್ಕಾಂ ಅಧಿಕಾರಿ ಕಚೇರಿ ಹಗರಿಬೊಮ್ಮನಹಳ್ಳಿಯವರನ್ನ ಭೇಟಿ ಮಾಡಿದಾಗ ಸದರಿಯವರು ಫಿರ್ಯಾದಿ ಮತ್ತು ಫಿರ್ಯಾದಿ ಸ್ನೇಹಿತನ ಕಾರು ಸೇರಿದಂತೆ ಒಟ್ಟು ಹತ್ತು ಸಾವಿರ ರೂಪಾಯಿಗಳನ್ನ ನೀಡಿದ್ದಲ್ಲಿ ಆದೇಶವನ್ನು ನೀಡುವುದಾಗಿ ಲಂಚದ ಹಣ ಬೇಡಿಕೆ ಇಟ್ಟಿದ್ದು, ಸದರಿ ಲಂಚದ ಹಣವನ್ನ ನೀಡಲು ಇಷ್ಟವಿಲ್ಲದೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ನೀಡಿದ್ದು, ಸದರಿ ದೂರಿನ ಮೇರೆಗೆ ಹೊಸಪೇಟೆ ಲೋಕಾಯುಕ್ತ ಠಾಣಾ ಗುನ್ನೆ ನಂಬರ್ ಆರು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೀತಿಯ ಪ್ರಕರಣ ದಾಖಲಿಸಿ ಪೊಲೀಸು ಉಪಾಧೀಕ್ಷಕರಾದ ಶೀಲವಂತ ಹೊಸ್ಮನಿ, ಪೊಲೀಸ್ ನಿರೀಕ್ಷಕರಾದ ರಾಜೇಶ್ ಎಸ್ ಲಮಾಣಿ, ಸಿಬ್ಬಂದಿಯವರಾದ ಸುಭಾಷ್, ಸುರೇಶ್, ಶ್ರೀನಿವಾಸ್, ರೇಣುಕಪ್ಪ, ಕುಮಾರ್ ನಾಯಕ್, ಚನ್ನಬಸಪ್ಪ ಮತ್ತು ಕೃಷ್ಣ ಇವರು ದಾಳಿ ಮಾಡಿದ್ದು, ದಾಳಿಯ ವೇಳೆಯಲ್ಲಿ ಹುಸೇನ್ ಸಾಬ್ ಕಾರ್ಯನಿರ್ವಾಹಕ ಅಭಿಯಂತರರು ಹತ್ತು ಸಾವಿರ ರೂಪಾಯಿಗಳ ಲಂಚದ ಹಣವನ್ನು ಸ್ವೀಕರಿಸುವಾಗ ಸಿಕ್ಕಿಬಿದ್ದಿದ್ದು, ಸದರಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಜೆಸ್ಕಾಂ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರಾದ ಹುಸೇನ್ ಸಾಬ್ ಅವರನ್ನ ದಸ್ತಗಿರಿ ಮಾಡಿ ಮುಂದಿನ ಕ್ರಮ ಕೈಗೊಂಡಿದೆ. Chigateri Jayappa, N K S T V four news, Vijayanagara.